ಎಲ್ರಿಗೂ ನಮಸ್ತೆ, ನಿಮ್ಮೆಲ್ರಿಗೂ ಆಯುಷ್ಯ ಮಂಡಲಂಗೆ ಸ್ವಾಗತ. ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಹಲವಾರು ವರ್ಷದಿಂದ ಆಯುಷ್ಯ ಮಂಡಲಂನ ಧ್ಯೇಯ ನೀವೆಲ್ಲರೂ ನಿಮ್ಮ ಆರೋಗ್ಯದ ಸಮಸ್ಯೆಗಳನ್ನು ಈ ಎನರ್ಜಿ ಹೀಲಿಂಗ್ ಮುಖಾಂತರ ಆದಷ್ಟು ನಿಮ್ಮ ಕೈಗಳಿಂದಲೇ ನೀವು ಗುಣಪಡಿಸಿಕೊಳ್ಳೋದು. ಅದಕ್ಕೆ ನೀವೆಲ್ಲರೂ ಒಂದು ಒಳ್ಳೆಯ ರೀತಿಯಲ್ಲಿ ಅದನ್ನು ನೀವು ಸ್ವೀಕರಿಸಿ ಅದನ್ನು ಕಲಿತು ಆ ಚಿಕಿತ್ಸಾ ಪದ್ಧತಿಗಳನ್ನ ಅಳವಡಿಸಿಕೊಂಡು ಸಾವಿರಾರು ಜನ ಈಗಾಗಲೇ ಹೀಲರ್ಸ್ ಆಗಿದ್ದೀರಾ, ಅಥವಾ ಸಾವಿರಾರು ಜನ ಈಗಾಗಲೇ ನಿಮ್ಮ ಆರೋಗ್ಯದ ಸಮಸ್ಯೆಗಳನ್ನ ನೀವು ಸುಧಾರಿಸ್ಕೊಂಡಿದ್ದೀರಾ. ಹಲವಾರು ಜನರಿಗೆ ನೀವು ಅದನ್ನು ಹಂಚುತ್ತಾ ಇದ್ದೀರಾ, ನಿಮ್ಮ ಕುಟುಂಬಸ್ಥರಿಗೆ ನೀವು ಅದನ್ನು ಗುಣ ಮಾಡಿಕೊಳ್ಳುವಲ್ಲಿ ನೀವು ಸಹ ಶ್ರಮಿಸುತ್ತಿದ್ದೀರಾ. ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಈ ಒಂದು ಚಿಕಿತ್ಸಾ ಪದ್ಧತಿಗಳು ನಮ್ಮ ಮುಂದಿನ ಪೀಳಿಗೆ ಅಥವಾ ಇನ್ನೂ 2-3 ಪೀಳಿಗೆವರೆಗೂ ಇದು ಹಾಗೆಯೇ ಉಳಿಯಲಿ ಎನ್ನುವ ಉದ್ದೇಶದಿಂದಾಗಿ ಆಯುಷ್ಯ ಮಂಡಲಂ ನಿಮ್ಮೆಲ್ಲರ ಮುಂದೆ ಡ್ರಗ್ಲೆಸ್ ಕಿಂಗ್ಡಮ್ ಅನ್ನೋ ಒಂದು ಪುಸ್ತಕವನ್ನು ತಂದು ಕೊಟ್ಟಿತು. ಅದನ್ನು ನಮ್ಮ ಒಂದು ಫಾಲೋವರ್ಸ್ ಅದನ್ನು ಯಾರ್ಯಾರು ಪರ್ಚೇಸ್ ಮಾಡಿದ್ರು ನಮಗೆ ಆಶ್ಚರ್ಯಕರವಾಗುವಂತೆ ತಮ್ಮ ಮನೆಗಳಲ್ಲಿ ತಮ್ಮ ದೇವರ ಕೋಣೆಯಲ್ಲಿಟ್ಟು ಪೂಜೆ ಮಾಡಿದರು. ನಿಮ್ಮೆಲ್ಲರಿಗೂ ಬಹಳ ಧನ್ಯವಾದಗಳನ್ನ ನಾನು ಸಲ್ಲಿಸ್ತೇನೆ. ಅದರಲ್ಲಿ 50 ಕಾಯಿಲೆಗಳಿಗೆ ನೀವು ಚಿಕಿತ್ಸೆಯನ್ನು ಕಂಡುಕೊಂಡ್ರಿ. ಮತ್ತು ಈ ಬಣ್ಣಗಳ ಥೆರಪಿ ಹೇಗೆ ಕೆಲಸ ಮಾಡುತ್ತೆ, ಆಕ್ಯುಪ್ರೆಷರ್ ಹೇಗೆ ಕೆಲಸ ಮಾಡುತ್ತೆ ಅನ್ನೋದನ್ನೆಲ್ಲ ಕಲ್ತ್ಕೊಂಡ್ರಿ. ಈಗ ತುಂಬ ಜನರಿಗೆ ಈಗಾಗಲೇ ಗೊತ್ತು, ನಮ್ಮ ಎರಡನೇ ಬುಕ್ ಸಹ ರಿಲೀಸ್ ಆಗಿದೆ. ಅದನ್ನು ಸಹ ನಾವು ಲಾಂಚ್ ಮಾಡಿದ್ವಿ. ಈಗ 2 ದಿನದಿಂದ ಅದರ ಮೇಲೆ ಒಂದು ಆಫರನ್ನು ಕೊಟ್ಟು ನಿಮಗೆ ಕೊಡುಗೆಯಾಗಿ ಡಿಸ್ಕೌಂಟ್ ದರದಲ್ಲಿ ಈ ಪುಸ್ತಕನ ನಿಮಗೆ ಕೊಡ್ತಾ ಇದ್ದೇವೆ. ಇದು ಬಂದು ಡ್ರಗ್ಲೆಸ್ ಕಿಂಗ್ಡಮ್ ಪಾಕೆಟ್ ಸಂಜೀವನಿ ಅಂತ. ಇದರಲ್ಲಿ ಸುಮಾರು 350 ಕಾಯಿಲೆಗಳಿಗೆ 4 ರೀತಿಯ ಚಿಕಿತ್ಸಾ ಪದ್ಧತಿಗಳನ್ನ ನಾವು ಕೊಟ್ಟಿದ್ದೇವೆ. ಯಾವುದು ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಈ ಎನರ್ಜಿ ಹೀಲಿಂಗ್ ಸಿಸ್ಟಮ್ನಲ್ಲಿ ಕೆಲವೊಂದು ಪಾಯಿಂಟ್ ಮೇಲೆ ನಾವು ಪ್ರೆಷರ್ ಕೊಟ್ಟಿದ್ದೆ ಅದರ ಒಂದು ಗುಣವನ್ನು ನಾವು ಕಾಣ್ತಾ ಹೋಗ್ತೇವೆ ಅಲ್ವಾ? ಅದನ್ನು ನಾವು ಆಕ್ಯುಪ್ರೆಷರ್ ಅಂತ ಹೇಳ್ತೇವೆ. ಇನ್ನೊಂದು ಧಾನ್ಯಗಳ ಥೆರಪಿ. ಕೆಲವೊಂದು ಪಾಯಿಂಟ್ಗಳ ಮೇಲೆ ಧಾನ್ಯಗಳನ್ನ ಅಳವಡಿಸಿಕೊಂಡು ಹೇಗೆಲ್ಲ ನಾವು ಗುಣವನ್ನು ಕಾಣಬಹುದು ಅನ್ನೋದು. ಇನ್ನೊಂದು ಬಣ್ಣಗಳ ಥೆರಪಿ. ಬಣ್ಣಗಳನ್ನ ಬಳಸ್ಕೊಂಡು ನಾವು ಹೇಗೆ ನಮ್ಮ ಕಾಯಿಲೆಯನ್ನು ಗುಣ ಮಾಡಿಕೊಳ್ಳಬಹುದು ನಮ್ಮ ಕೈಯಾರೆ. ಇನ್ನೊಂದು ಆರಿಕ್ಯುಲರ್ ಥೆರಪಿ ಅಂತ, ಅದನ್ನು ಕಿವಿಗಳಲ್ಲಿ ಕೆಲವೊಂದು ಸೀಡ್ಗಳನ್ನ ಇಟ್ಟು ನಾವು ಗುಣ ಮಾಡಿಕೊಳ್ಳಬಹುದು. ಆ ಥರ 4 ರೀತಿಯ ಚಿಕಿತ್ಸೆಗಳನ್ನು ಪ್ರತಿಯೊಂದು ಕಾಯಿಲೆಗೂ ಈ ಪುಸ್ತಕದಲ್ಲಿ ನಾವು ಮೆನ್ಷನ್ ಮಾಡಿದ್ದೇವೆ. ಮತ್ತು ಈ ನಮ್ಮ ಮೊದಲನೇ ಪುಸ್ತಕದಲ್ಲಿ ಬಣ್ಣಗಳ ಥೆರಪಿ ಎಲ್ಲನೂ ಕನ್ನಡದಲ್ಲಿತ್ತು, ಅದೆಲ್ಲನೂ ಇದರಲ್ಲಿ ಇಂಗ್ಲೀಷ್ನಲ್ಲಿದೆ. ಮತ್ತು ಕಾಯಿಲೆಗಳು ಬಂದು ಕನ್ನಡದಲ್ಲಿ ಇಂಗ್ಲೀಷ್ನಲ್ಲಿ ಎರಡರಲ್ಲೂ ಇದೆ. ಕನ್ನಡದವರು ಇದನ್ನು ಫಾಲೋ ಮಾಡಬಹುದು, ಇಂಗ್ಲೀಷ್ನವರು ಇದನ್ನು ಫಾಲೋ ಮಾಡಬಹುದು, ಅಥವಾ ಅದನ್ನು ಹೊರತುಪಡಿಸಿ ತಮಿಳಾಗಲಿ, ತೆಲುಗು ಆಗಲಿ, ಮಲಯಾಳಂ ಆಗಲಿ, ಕೊಂಕಣಿ ಆಗಲಿ, ತುಳು ಆಗಲಿ, ಎಲ್ಲ ಭಾಷೆನವರು ಸಹ ಇದನ್ನು ಫಾಲೋ ಮಾಡೋ ರೀತಿಯಲ್ಲಿ ಈ ಪುಸ್ತಕನ ನಾವು ಪ್ರಕಟಿಸುತ್ತಿದ್ದೇವೆ.
350 ಕಾಯಿಲೆಗಳನ್ನು ನೀವು ನಿಮ್ಮ ಕೈಯಾರೆ ಮನೆಯಲ್ಲಿ ಅತ್ಯಂತ ಸುಲಭವಾಗಿ ಗುಣ ಮಾಡಿಕೊಳ್ಳಬಹುದಾದಂತಹ ಒಂದು ಮ್ಯಾಜಿಕ್ ಪುಸ್ತಕ ಈ ಒಂದು ಪಾಕೆಟ್ ಸಂಜೀವಿನಿ. ಇದನ್ನು ನೀವು ಹೇಗೆ ಆರ್ಡರ್ ಮಾಡಬಹುದು? ಈಗ ಬಂದು ನಾನು ಹೇಳಿದ ಹಾಗೆ ರಿಯಾಯಿತಿ ದರದಲ್ಲಿ ಇದು ನಿಮಗೆ ತಲುಪುತ್ತದೆ. ಈ ಒಂದು ರಿಯಾಯಿತಿ ದರನ ನೀವು ಪಡ್ಕೊಳ್ಬೇಕು ಅಂದರೆ ಆದಷ್ಟು ಬೇಗ ಇದನ್ನು ನೀವು ಆರ್ಡರ್ ಮಾಡಬೇಕು. ಈ ವಿಡಿಯೋ ನೋಡಿದ ಹಿಂದೆಯೇ ನೀವು ಆರ್ಡರ್ ಮಾಡಿದ್ರೆ ರಿಯಾಯಿತಿ ದರದಲ್ಲಿ ನಿಮಗೆ ಸಿಗುತ್ತೆ, ಇಲ್ಲಾಂದರೆ MRP ದರಕ್ಕೆ ಹೋಗುತ್ತೆ. ರಿಯಾಯಿತಿ ದರ ಬಂದು ₹1899. ಇದನ್ನು ಹೇಗೆ ಆರ್ಡರ್ ಮಾಡಬಹುದು? ಈಗಾಗಲೇ ಸುಮಾರು 30,000 ಜನ ನಮ್ಮ ವಾಟ್ಸ್ಯಾಪ್ ಚಾನಲ್ನಲ್ಲಿ ಫಾಲೋವರ್ಸ್ ಆಗಿದ್ದೀರಾ. ಇನ್ನೂ ಹಲವಾರು ಜನ ವಾಟ್ಸ್ಯಾಪ್ ಚಾನಲಲ್ಲಿ ಇಲ್ಲ ಅಂದರೆ ನೀವು ಸ್ಟೇಟಸ್ಗೆ ಹೋಗಿ ಆಯುಷ್ಯ ಮಂಡಲಂ ಅಂತ ಟೈಪ್ ಮಾಡಿ ಅಲ್ಲಿ ಚಾನಲ್ಗೆ ಜಾಯ್ನ್ ಆಗಿ. ಇಲ್ಲ ಅಂದರೆ ನೀವು ಟೆಲಿಗ್ರಾಮ್ನಲ್ಲೂ ಸಹ ಆಯುಷ್ಯ ಮಂಡಲಂ ಗ್ರೂಪ್ನ ಜಾಯ್ನ್ ಆಗಬಹುದು. ಅಲ್ಲಿ ನಿಮಗೆ ಲಿಂಕ್ ಸಿಗುತ್ತದೆ, ಈ ಸ್ಪೆಷಲ್ ಆಫರ್ದು ಲಿಂಕ್ ಸಿಗುತ್ತೆ, ಅಲ್ಲಿ ಹೋಗಿ ನೀವು ಆರ್ಡರ್ ಮಾಡಬಹುದು. ಇಲ್ಲ ಅಂದರೆ ayushyamandalam.shop ಈ ನಮ್ಮ ವೆಬ್ಸೈಟ್ಗೆ ಹೋದರೂ ಸಹ ಈ ಪುಸ್ತಕನ ನೀವು ಆರ್ಡರ್ ಮಾಡಬಹುದು. ಆದಷ್ಟು ಶೀಘ್ರದಲ್ಲಿ ನೀವು ಆರ್ಡರ್ ಮಾಡಿದ್ರೆ ನಿಮಗೆ ಈ ಒಂದು ನಮ್ಮ ಒಂದು ಸ್ಪೆಷಲ್ ಗಿಫ್ಟ್. ಯಾಕಂದರೆ ಈ ಪುಸ್ತಕ ನಮ್ಮ ಮುಂದಿನ ಪೀಳಿಗೆ, ಎರಡನೇ ಪೀಳಿಗೆ ಅಥವಾ ಮೂರನೇ ಪೀಳಿಗೆ ಎಲ್ಲ ಮಕ್ಕಳು ಸಹ ಇದನ್ನು ರೆಫರ್ ಮಾಡಿ ಇದನ್ನು ನಾವು ಒಂದು ಟ್ರೆಷರ್ ರೀತಿಯಲ್ಲಿ ನಮ್ಮ ಮನೆಯಲ್ಲಿ ಇಟ್ಕೊಳ್ಬೇಕು. ಯಾಕಂದರೆ ನಮ್ಮ ಆರೋಗ್ಯದ ಸಮಸ್ಯೆಗಳಿಗೆ ಸಡನ್ನಾಗಿ ಏನು ಕಷಾಯ ಮಾಡ್ಕೊಳ್ಳ, ಏನು ಮಾಡಲಿ ಅನ್ನೋ ಒಂದು ಕನ್ಫ್ಯೂಷನ್ ಸ್ಟೇಟ್ ಇರುವಾಗ ಈ ಪುಸ್ತಕನ ತೆಗೆದು ಆ ಕಾಯಿಲೆ ಎಲ್ಲಿದೆ, ಆ ಕಾಯಿಲೆಗೆ ಏನು ಚಿಕಿತ್ಸೆ ಇದೆ, ಆ ಕಾಯಿಲೆ ಚಿಕಿತ್ಸೆಯನ್ನು ನಾವು ಹೇಗೆ ಮಾಡ್ಕೊಳ್ಬಹುದು, ಯಾವ ರೀತಿ ಮಾಡ್ಕೊಳ್ಬಹುದು, ಅದಕ್ಕೆ ಲಿಮಿಟೇಷನ್ಸ್ ಏನು, ಅದನ್ನೆಲ್ಲ ನೀವು ರೆಫರ್ ಮಾಡಿ ಈ ಒಂದು ಚಿಕಿತ್ಸೆಗಳನ್ನ ನೀವು ಮಾಡ್ಕೋತಾ ಬಂದಲ್ಲಿ ನಿಮ್ಮ ಕಾಯಿಲೆಗಳನ್ನ ಆದಷ್ಟು ಮಟ್ಟದಲ್ಲಿ ನೀವು ಸುಧಾರಿಸಬಹುದು. ನಿಮ್ಮೆಲ್ಲರಿಗೂ ಧನ್ಯವಾದಗಳು.